ಎಲ್ಲರಿಗೂ ನಮಸ್ಕಾರ. ಸಿಂಧನೂರು ತಾಲೂಕಿನ ಸಮಸ್ತ ನಾಗರಿಕರೇ, ಇದನ್ನು ನೋಡಿ, ಕಣ್ಣಾರೆ ನೋಡಿ. ಮನೆಯಲ್ಲಿ, ಪ್ರತಿಯೊಂದು ಮನೆಯಲ್ಲಿ ಮಗು ಇದೆ, ವಯಸ್ಸಾದ ಮುದುಕರಿದ್ದಾರೆ. ಮುಂದೆ ನಮಗೂ ಕೂಡ ಇದರ ಪರಿಣಾಮ ಅನುಭವಿಸುತ್ತೆ. ಈ ನಗರಸಭೆಯ ಒಂದು ಬೇಜವಾಬ್ದಾರಿತನವನ್ನು ನೋಡಿ. ಇನ್ನೂ ಸಹಿಸಿಕೊಳ್ಳಬೇಕೇ? ಬೆಂಕಿ ಹತ್ತಿ 4 ದಿನವಾಗಿದೆ, ಆರಿಸುವ ಯಾವುದೇ ಪ್ರಯತ್ನಗಳು ನಡೆದಿಲ್ಲ. ಕೇವಲ ಸಿಂಧನೂರಿನಿಂದ 1 ಕಿಲೋಮೀಟರ್ ಒಳಗಡೆ ಕಸದ ವಿಲೇವಾರಿ ಮಾಡಿದ್ದೇ ದೊಡ್ಡ ತಪ್ಪು. ಇಷ್ಟು ಗೊತ್ತಿದ್ದು ಅಧಿಕಾರಿಗಳು ಫೋನು ಕೂಡ ಎತ್ತಾ ಇಲ್ಲ, ಮಾಹಿತಿ ಕೂಡ ಕೊಡ್ತಾ ಇಲ್ಲ. ನಾಗರಿಕ ಬಂಧುಗಳೇ, ಸುಮ್ಮನೆ ಕೂಡಬೇಡಿ. ಇದರ ವಿರುದ್ಧ, ಎಲ್ಲರ ವಿರುದ್ಧ ಹೋರಾಟ ಮಾಡಬೇಕು. ನೆನಪಿಟ್ಟುಕೊಳ್ಳಿ, ಸರ್ಕಾರಿ ಅಧಿಕಾರಿಗಳೇ ಆಗಿರಲಿ, ರಾಜಕಾರಣಿಗಳೇ ಆಗಿರಲಿ, ಸಾರ್ವಜನಿಕರೇ ಆಗಿರಲಿ, ನಿಮ್ಮ ಮನೆಯಲ್ಲಿ ಮಕ್ಕಳಿದ್ದಾರೆ, ನಿಮ್ಮ ಮನೆಯಲ್ಲಿ ವಯಸ್ಸಾದವರಿದ್ದಾರೆ. ಈ ಹೊಗೆಯಿಂದ ಅವರು ಸಮಸ್ಯೆಯನ್ನು ಅನುಭವಿಸುತ್ತಿದ್ದಾರೆ. ಎಲ್ಲರೂ ಇದಕ್ಕೆ ಕೈ ಜೋಡಿಸಿ. ವಿಶೇಷವಾಗಿ ರಾಜಕಾರಣಿಗಳು ಮುಂಜಾಗ್ರತೆಯನ್ನು ವಹಿಸಿಕೊಳ್ಬೇಕಾಗಿತ್ತು. ಇಲ್ಲಿವರೆಗೂ ಒಬ್ಬ ರಾಜಕಾರಣಿಗಳು ಇಲ್ಲಿ ಕಾಲು ಇಡದೇ ಇರುವಂಥದ್ದು ದೊಡ್ಡ ದುರಂತ. ಕೇವಲ ಓಟು ಬೇಕಾದಾಗ ಮಾತ್ರ ಕೈ ಮುಕ್ಕಂತ ಬರುವಂತಹ ರಾಜಕಾರಣಿಗಳೇ, ನಾವು ವಿಶೇಷವಾಗಿ ಮಲ್ಲಾಪುರ, ದೇವರಗುಡಿ, ಈ ಸಿಂಧನೂರು ಗ್ರಾಮಸ್ಥದ ಪ್ರತಿದಿನ ಇದು ನರಕ ಯಾತನೆ ಅನುಭವಿಸುತ್ತಿದ್ದೇವೆ. ಈ ರಸ್ತೆಯಲ್ಲಿ ತಿರುಗಾಡುವುದಕ್ಕೆ ಸಾಧ್ಯವಾಗುತ್ತಿಲ್ಲ. ಜೊತೆಗೆ ರಾತ್ರಿ ಹೊತ್ತು ನಾಯಿಗಳ ಕಾಟ. ಯಾವುದಾದರೂ ಗಾಡಿಗಳು ಹೋದರೆ ಸಾಕು, ಎಲ್ಲ ನಾಯಿಗಳು ಕಚ್ಚುವುದಕ್ಕೆ ಬರುತ್ತಾ ಇದ್ದಾವೆ. ಜೀವ ಕೈಯಲ್ಲಿ ಭಯವನ್ನಿಟ್ಟುಕೊಂಡು ಬದುಕುತ್ತಿದ್ದೇವೆ. ಏನ್ ಮಾಡ್ತಾ ಇದ್ದೀರಿ? ಯಾಕೆ ಇಷ್ಟು ನಿರ್ಲಕ್ಷ್ಯತನ? ಛೀ, ನನಗೆ ಅಸಹ್ಯ ಅನ್ಸುತ್ತೆ. ಒಂದು ಬೆಂಕಿಯನ್ನು ಆರಿಸೋದಕ್ಕೆ 4 ದಿನ ಆದರೂ ಆಗ್ತಾ ಇಲ್ಲ ಅಂದ್ರೆ ಯಾಕ್ರಿ ನೀವು ಇರೋದು? ಯಾಕೆ ಇರೋದು? ಅಷ್ಟು ಅಸಮರ್ಥತೆ ಬೇಕಿದು. ಕೆಲವೊಂದು ಅನಾವಶ್ಯಕ ಕಾರ್ಯಕ್ರಮ ಮಾಡುವಾಗ ಸಾಕಷ್ಟು ಕೋಟಿಗಟ್ಟಲೆ ಹಣವನ್ನು ಕೂಡಿಸಿಕೊಂಡು ನೂರಾರು ಮೀಟಿಂಗು ಮಾಡಿ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ತೀರಿ. ಆದರೆ ಕಸ ಆರಿಸೋದಕ್ಕೆ ನಿಮಗೆ ಬರೋಲ್ಲನ್ರಿ? ದಯವಿಟ್ಟು ಈ ಒಂದು ವಿಷಯಕ್ಕೆ ಎಲ್ಲ ನಾಗರಿಕರು ಒಂದಾಗಿ ಹೋರಾಟ ಮಾಡಲೇಬೇಕು. ಇದು ಸಿಂಧನೂರು ಪಕ್ಕದಲ್ಲಿರುವಂಥ ಕಸ ವಿಲೇವಾರಿ ಅವೈಜ್ಞಾನಿಕವಾಗಿ ಕೂಡಿದೆ. ಇದನ್ನು ಸ್ಥಳಾಂತರ ಮಾಡಲೇಬೇಕು. ಸ್ಥಳಾಂತರ ಮಾಡದೇ ಇದ್ದ ಪಕ್ಷದಲ್ಲಿ ಮುಂದೊಂದು ದಿನ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗುತ್ತೆ. ಅಷ್ಟೇ ಅಲ್ಲ, ನಾವು ಮತ್ತೆ ಅದಕ್ಕೂ ನೀವು ಒಪ್ಪದೇ ಇದ್ದ ಪಕ್ಷದಲ್ಲಿ ನಾವು ನ್ಯಾಯಾಲಯ ಮೊರೆಯನ್ನು ಹೋಗಬೇಕಾಗುತ್ತೆ. ನ್ಯಾಯಾಲಯಗಳ ಮೂಲಕ ಹೋರಾಟವನ್ನು ಮಾಡಬೇಕಾಗತ್ತೆ. ನಾನು ಸಿಂಧನೂರಿನ ಸಮಸ್ತ ಜನತೆಗಳಲ್ಲಿ ಕೇಳಿಕೊಳ್ಳೋದೊಂದೇ, ಎಲ್ಲರೂ ಇದಕ್ಕೆ ಕೈ ಜೋಡಿಸಿ. ಯಾವುದೇ ಪಕ್ಷ, ಯಾವುದೇ ಮತ, ಯಾವುದೇ ಗುಂಪಿಗೆ ಅನ್ವಯಿಸಲ್ಲ. ಇಡೀ ಮನುಕುಲಕ್ಕೆ ಸಂಬಂಧಿಸಿದ ಸಮಸ್ಯೆ. ಇದಕ್ಕೆ ಹೋರಾಟವನ್ನು ಮಾಡೋಣ. ದಯವಿಟ್ಟು ಎಲ್ಲರೂ ಕೈ ಜೋಡಿಸಿ.
ಅದು ರಾಜಕಾರಣಿ ಮನೆ ಆಗಿರಲಿ, ಅಧಿಕಾರಿಗಳ ಮನೆ ಆಗಿರಲಿ, ಸಾರ್ವಜನಿಕರ ಮನೆ ಆಗಿರಲಿ, ಎಲ್ಲರ ಮನೆಯಲ್ಲಿ ಮಕ್ಕಳಿದ್ದಾರೆ, ಎಲ್ಲರ ಮನೆಯಲ್ಲಿ ಮುದುಕರಿದ್ದಾರೆ ಮತ್ತು ನಾವು ಇದ್ದೀವಿ. ನಮ್ಮೆಲ್ಲರಿಗೂ ದಮ್ಮು ಕೆಮ್ಮು ಈಗಾಗಲೇ ಕಾಣಿಸಿಕೊಳ್ತಾ ಇದ್ದಾವೆ. ಹೀಗೆ ಬಿಟ್ಟರೆ ಇನ್ನು 2-3 ದಿನದಲ್ಲಿ ಹಿಂಗೆ ಹೋದರೆ ನಾವು ಯಾರನ್ನಾದ್ರೂ
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.